ನಿಮ್ಮ ಹಿಂದೆ 130 ಕೋಟಿ ಭಾರತ.
ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸೈನಿಕರು ಏನು ಇವತ್ತು ಜಮ್ಮು ಕಾಶ್ಮೀರಲ್ಲಿ ಹತ್ಯೆ ಆಯಿತು, ಅದರ ಪ್ರತೀಕಾರವಾಗಿ ಪಾಕಿಸ್ತಾನದ ಸೈನಿಕರ ಹಾಗೂ ಉಗ್ರಗಾಮಿಗಳ ಎದೆಯನ್ನು ಸೀಳುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಬೆಂಬಲವಾಗಿ ಇವತ್ತು ನಮ್ಮ ಭಾರತ ಸರ್ಕಾರಕ್ಕೆ ಬೆಂಬಲವಾಗಿ ಇವತ್ತು ನಮ್ಮೆಲ್ಲ ಕಾರ್ಯಕರ್ತರು, ಸಾರ್ವಜನಿಕರು ಇವತ್ತು ತಿರಂಗ ಯಾತ್ರೆಯನ್ನು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಸಾರ್ವಜನಿಕರು ಸಹಭಾಗಿತ್ವದಲ್ಲಿ ಹಾಗೆ BJP ಮುಖಂಡರು, JDS ಮುಖಂಡರು, JDS ನಗರ ಪಾಲಿಕಾ ಸದಸ್ಯರು, BJPಯ ನಗರ ಪಾಲಿಕಾ ಸದಸ್ಯರು ಎಲ್ಲರೂ ಸಹ ಒಟ್ಟಾಗಿ ಸೇರಿ ಈ ತಿರಂಗ ಯಾತ್ರೆಯನ್ನು ಭಾಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈ ಯಾತ್ರೆ ನಮ್ಮ ಸೈನಿಕರ ಕೈ ಬಲಪಡಿಸುವಂಥ, ಅವ್ರ ನೈತಿಕ ಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ನಾವೆಲ್ಲರೂ ಸಹ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ. ಹಾಗೆ ಮಾಜಿ ಸೈನಿಕರು, ಇದು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಸಹ ಬಂದಿದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ ಇವತ್ತು ಈ ಒಂದು ತಿರಂಗ ಯಾತ್ರೆಯನ್ನು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನೂರಾರು ಸಂಖ್ಯೆಯಲ್ಲಿ ಸೇರಿ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಪ್ರಾರಂಭ ಆಗ್ತದೆ. ಇಲ್ಲಿಂದ ಹೋಗಿ ಮಾತೃಮಂಡಲಿ ಸರ್ಕಲ್ಲು, ಅಲ್ಲಿಂದ MP Shankar ಮನೆ, ಅಲ್ಲಿಂದ 1 ಕಿಲೋಮೀಟ್ರ್ ವ್ಯಾಪ್ತಿ ಅಂತ ಹೇಳಿದ್ದಾರೆ. ನಾವು ಸುಮಾರು 3-4 ಕಿಲೋ ವ್ಯಾಪ್ತಿನಲ್ಲಿ ಮತ್ತೆ ಈ ರೋಡಲ್ಲಿ ಬಂದು ವಾಪಸ್ ಇಲ್ಲೇ ನಿಲ್ತೀವಿ ನಾವು.